Edens ನ್ಯೂಸ್ಗೆ ಸ್ವಾಗತ. ನಾನು ರಂಜಿತಾ ರೇವಣ್ಣ. ಎಸ್, ಬೆಂಗಳೂರಿನಲ್ಲಿ ಹೆಚ್ಚುತ್ತಿದೆ ಬಾಂಬ್ ಬೆದರಿಕೆ. ಬನ್ನಿ ಬಗ್ಗೆ ಒಂದು ಬ್ರೇಕಿಂಗ್ NEWS ಕೂಡ ಇದೆ. ಎಸ್, ಏನು ಬೆಂಗಳೂರಿನಲ್ಲಿ ಈಗ ಹೆಚ್ಚುತ್ತಿದೆ ಬಾಂಬ್ ಬೆದರಿಕೆ. ದಿನದಿಂದ ದಿನಕ್ಕೆ ಬಾಂಬ್ ಬೆದರಿಕೆ ಪ್ರಕರಣಗಳು ಹೆಚ್ಚಾಗ್ತಾನೆ ಇದೆ. ಇನ್ನು ನಾಲ್ಕು ತಿಂಗಳಲ್ಲಿ ದಾಖಲಾಯಿತು ಹತ್ತೊಂಬತ್ತು ಎಫ್ಐಆರ್. ರೀತಿಯಾಗಿ ಇನ್ನು ನೂರಾರು ಶಾಲೆಗಳು ಮತ್ತು ಆಸ್ಪತ್ರೆಗಳಿಗೆ ಬಾಂಬ್ ಬೆದರಿಕೆ ಕೂಡ ಬಂದಿರುವಂತದ್ದು. ಇನ್ನು ಯಾವುದೇ ಪ್ರಕರಣಗಳಲ್ಲೂ ಇನ್ನು ಪತ್ತೆಯಾಗಿಲ್ಲ ಶಂಕಿತರು. ಈ ರೀತಿಯಾಗಿ ರಾಜಧಾನಿ ಬೆಂಗಳೂರಿನಲ್ಲಿ ಬಾಂಬ್ ಬೆದರಿಕೆ ಪ್ರಕರಣಗಳು ಹೆಚ್ಚಾಗ್ತಾನೆ ಇದೆ. ಇನ್ನು ಬೇಬಲ್ ಅಥವಾ ಪ್ರೋಟಾನ್ಗಳ ಮೂಲಕ ಗುಪ್ತ ಮೇಲ್ ಕೂಡ ಕಳಿಸಲಾಗ್ತಾ ಇದೆ. ಇನ್ನು ಎಲ್ಲಾ ಬಾಂಬ್ ಬೆದರಿಕೆಯ ಮೇಲ್ಗಳಲ್ಲೂ ಇದೇ ಸಾಮ್ಯತೆಯನ್ನ ಕಾಣ್ತಾ ಇದೆ. ಇನ್ನು ಇಮೇಲ್ ಮೂಲ ಅಫ್ಘಾನಿಸ್ತಾನ ಎನ್ನುತ್ತಿದ್ದಾರೆ ತನಿಖಾಧಿಕಾರಿಗಳು. ಬೆಂಗಳೂರಿನಲ್ಲಿ ಹೆಚ್ಚುತ್ತಿದೆ ಬಾಂಬ್ ಬೆದರಿಕೆ. ಈ ರೀತಿಯಾಗಿ ರಾಜಧಾನಿ ಬೆಂಗಳೂರಿನಲ್ಲಿ ಬಾಂಬ್ ಬೆದರಿಕೆ ಪ್ರಕರಣಗಳು ದಿನದಿಂದ ದಿನ ಹೆಚ್ಚಿಗೆ ಆಗ್ತಾನೆ ಇದೆ. ಇನ್ನು ಕಳೆದ ನಾಲ್ಕು ತಿಂಗಳಲ್ಲಿ ಹತ್ತೊಂಬತ್ತು ಎಫ್ಐಆರ್ ಕೂಡ ದಾಖಲಾಗಿರುವಂತದ್ದು. ಈ ರೀತಿಯಾಗಿ ನೂರಾರು ಶಾಲೆಗಳು ಮತ್ತು ಆಸ್ಪತ್ರೆಗಳಿಗೆ ಬಾಂಬ್ ಬೆದರಿಕೆ ಕೂಡ ಬರ್ತಿರುವಂತದ್ದು. ಆದ್ರೆ ಯಾವುದೇ ಪ್ರಕರಣಗಳಲ್ಲೂ ಕೂಡ ಇನ್ನ ಶಂಕಿತರು ಕೂಡ ಪತ್ತೆಯಾಗಿಲ್ಲ. ಇನ್ನು ಬೀಬಲ್ ಅಥವಾ ಪ್ರೋಟಾನ್ಗಳ ಮೂಲಕ ಗುಪ್ತವಾಗಿ ಮೇಲ್ ಕೂಡ ಮಾಡ್ತಿರುವಂತದ್ದು. ಇನ್ನು ಎಲ್ಲಾ ಬಾಂಬ್ ಬೆದರಿಕೆಯ ಮೇಲ್ಗಳಲ್ಲೂ ಇದೇ ಸಾಮ್ಯತೆವನ್ನ ಕಾಣ್ತಾ ಇದ್ದೀನಿ. ಇನ್ನು ಬೆಂಗಳೂರಿನಲ್ಲಿ ಈ ರೀತಿಯಾಗಿ ಇಮೇಲ್ ಮೂಲಕ ಬಾಂಬ್ ಬೆದರಿಕೆ ಕೂಡ ಬರ್ತಾ ಇದೆ. ಇನ್ನು ನಾಲ್ಕು ತಿಂಗಳ ಅವಧಿಯಲ್ಲಿ ನಗರದ ನೂರಾರು ಶಾಲೆಗಳು ಮತ್ತು ಆಸ್ಪತ್ರೆಗಳಿಗೆ ಬಾಂಬ್ ಬೆದರಿಕೆ ಕರೆಗಳಿಗೆ ಸಂಬಂಧಿಸಿದಂತೆ ಇನ್ನು ಹತ್ತೊಂಬತ್ತು ಎಫ್ಐಆರ್ ಗಳನ್ನು ದಾಖಲಾಗಿದೆ. ಇನ್ನು ಮೇ ಹದಿಮೂರು ಮತ್ತು ಹದಿನಾಲ್ಕರಂದು ಆರು ಆಸ್ಪತ್ರೆಗಳು ಮತ್ತು ಎಂಟು ಶಾಲೆಗಳಿಗೆ ಬೆದರಿಕೆ ಕರೆಗಳು ಬಂದಿವೆ. ಅದ್ಯಾಗೋ ಯಾವುದೇ ಪ್ರಕರಣಗಳಲ್ಲಿ ಇದುವರೆಗೂ ಯಾವುದೇ ಶಂಕಿತರನ್ನು ಕೂಡ ಗುರುತಿಸಲಾಗಿಲ್ಲ. ಇನ್ನು ಶಾಲೆಗಳಲ್ಲಿ ಒಂದಕ್ಕೆ ಕಳುಹಿಸಲಾದ ಮೇಲ್ನ ಪ್ರಾಥಮಿಕ ಫೋರೆನ್ಸಿಕ್ಸ್ ವಿಶ್ಲೇಷಣೆ ಪ್ರಕಾರ ಮೇಲ್ ಕಳುಹಿಸಿರುವವರು ಸೇವಾ ಪೂರೈಕೆದಾರರಿಗೆ ಯಾವುದೇ ವೈಯಕ್ತಿಕ ವಿವರವನ್ನ ನೀಡಿಲ್ಲ ಎಂದು ಪತ್ತೆಯಾಗಿದೆ. ಇನ್ನು ಇದೇ ಒಂದು ತನಿಖೆಯನ್ನ ಸಂಕೀರ್ಣಗೊಳಿಸಲು ಮತ್ತು ಕಳುಹಿಸಿದವರನ್ನ ಪತ್ತೆ ಹಚ್ಚಲು ಅಸಾಧ್ಯವಾಗಿದೆ. ಇನ್ನು ಹೆಚ್ಚಿನ ಸಂದರ್ಭಗಳಲ್ಲಿ ವಿವಲ್ ಅಥವಾ ಪ್ರೋಟಾನ್ ಅಂತಹ ವೇದಿಕೆಗಳ ಮೂಲಕ ಮೇಲ್ ಕೂಡ ಕಳಿಸಲಾಗ್ತಾ ಇದೆ. ಇದು ಬಳಕೆದಾರರ ಇಂಟರ್ನೆಟ್ ಚಟುವಟಿಕೆಯನ್ನ ಟ್ರ್ಯಾಕ್ ಮಾಡುವುದಿಲ್ಲ ಅಥವಾ ಯಾವುದೇ ಮೂರನೇ ವ್ಯಕ್ತಿಯೊಂದಿಗೆ ಮಾಹಿತಿಯನ್ನು ಕೂಡ ಹಂಚಿಕೊಳ್ಳುವುದಿಲ್ಲ. ಇದು ತನಿಖೆಗೆ ಪ್ರಮುಖ ಅಡೆತಡೆಯಾಗಿದೆ ಎಂದು ಈಗ ಅಧಿಕಾರಿಗಳು ಮಾಹಿತಿಯನ್ನು ಕೂಡ ಹಂಚಿಕೊಂಡಿದ್ದಾರೆ.
घुस जाओ बस में।
ये अपना फ्लाइट है, घुस जाओ बस में। ये अपना फ्लाइट है, घुस जाओ बस में। ये अपना फ्लाइट है, घुस जाओ बस में।
ಎಸ್, ಏನು ಸಾಂಸ್ಕೃತಿಕ ಅಂದ್ರೆ ಬೆಂಗಳೂರು ರಾಜಧಾನಿ ಬೆಂಗಳೂರಿನಲ್ಲಿ ಈಗ ನಾಲ್ಕು ತಿಂಗಳ ಅವಧಿಯಲ್ಲಿ ಹತ್ತೊಂಬತ್ತು ಎಫ್ಐಆರ್ ಕೂಡ ದಾಖಲಾಗಿದೆ. ಈ ರೀತಿಯಾಗಿ ಬಾಂಬ್ ಬೆದರಿಕೆ ಪ್ರಕರಣಗಳು ಹೆಚ್ಚಾಗ್ತಾನೆ ಇದೆ. ಬನ್ನಿ, ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲು NEWS ಡೆಸ್ಕ್ ನಿಂದ ಗಿರಿಧರ್ ನನ್ನೊಟ್ಟಿಗೆ ಇದ್ದಾರೆ. ಎಸ್ ಗಿರಿಧರ್, ಏನಿದೆ ಈ ಬಗ್ಗೆ ಹೆಚ್ಚಿನ ಮಾಹಿತಿ?
ರಂಜಿತಾ, ಕಳೆದ ನಾಲ್ಕು ತಿಂಗಳಿಂದ ನಿರಂತರವಾಗಿ ಈ ತರ ಕಾಲ್ಗಳು ಬರ್ತಾ ಇರುವಂತದ್ದು ವರದಿಯಾಗಿರುವಂತ, ಅಂದ್ರೆ ಈಗಾಗಲೇ ಸುಮಾರು ನಾಲ್ಕು ತಿಂಗಳಿಂದ ಹತ್ತೊಂಬತ್ತು ಎಫ್ I R ಗಳು ಕೂಡ ದಾಖಲಾಗಿದೆ.
ಹ್ಮ್ ಹ್ಮ್
ಆ ಆರಂಭದಲ್ಲಿ ಏನು ಅಂತಂದ್ರೆ ಮಾರ್ಚ್ ಸಂದರ್ಭದಲ್ಲಿ ಕೆಫೆ ಬಾಂಬ್ ಬ್ಲಾಸ್ಟ್ ಗೆ ಏನೋ ಒಂದು ಕರೆ ಬಂದಿತ್ತು. ಕರೆ ಅದು ಕರೆ ಬರೋದಕ್ಕಿಂತ ಮುಂಚಿತವಾಗಿ ಬ್ಲಾಸ್ಟ್ ಆಗಿತ್ತು.
ಹ್ಮ್
ಮತ್ತೆ ಇದೇ ರೀತಿ ಮುನ್ಸೂಚನೆಗಳು ಹಿಂದೆ ಕೂಡ ಬರ್ತಾ ಇತ್ತು, ಸಾಮಾನ್ಯ ಕಂಡು ಬಂದಿತ್ತು. ಅದಂದ್ರೆ ಕಳೆದ ಫೆಬ್ರವರಿನಲ್ಲಿ ರಾಜ್ ರಾಜಭವನ್ ಕೂಡ ಈ ತರ ಥ್ರೆಟ್ನಿಂಗ್ ಕಾಲ್ ಬಂದಿತ್ತು.
ಹ್ಮ್
ಸೊ ಅದ ನಂತರ ರೈಲ್ವೆ ಸ್ಟೇಷನ್ಗಳಿಗೆ, ಏರ್ಪೋರ್ಟ್ಗಳಿಗೆ, ಮತ್ತೆ ಸ್ಕೂಲ್ಗಳಿಗೆ, ಹಾಸ್ಪಿಟಲ್ಗಳಿಗೆ ಈ ರೀತಿ ಕಾಲ್ಗಳು ಬರೋದು ಅಪರೂಪ, ತೀರಾ ಅಪರೂಪಕ್ಕೆ ಅಪರೂಪಕ್ಕೆ ಆಗಿ ಬರ್ತಾ ಇತ್ತು. ಆದ್ರೆ ಇತ್ತೀಚೆಗೆ ಅಂತ ಹೇಳಿದ್ರೆ ಕಳೆದ ನಾಲ್ಕು ತಿಂಗಳಿಂದ ಇದು ಈ ಕರೆಗಳು ಬರ್ತಿರುವಂತದ್ದು ಹೆಚ್ಚಾಗಿ ಕಂಡು ಬರ್ತಾ ಇರುವಂತದ್ದು. ರಂಜಿತಾ, ಇದರಲ್ಲಿ ಮುಖ್ಯವಾಗಿ ನಾವು ನೋಡೋದಾದ್ರೆ ಇದರಲ್ಲಿ ಒಂದು ಒಂದು ಸಂಘಟನೆ ಹೆಸರು ಅಂದ್ರೆ ಹ್ಯಾಕರ್ಸ್ ರೀತಿಯಲ್ಲಿ ಅದೊಂದು ಸಂಘ ಒಂದು ಇದನ್ನ ಅಫ್ಘಾನಿಸ್ತಾನ್ ಕಡೆಯಿಂದ ನಾವು ಕರೆ ಮಾಡ್ತಾ ಇದೀವಿ ಅಂತ ಹೇಳಿ ಒಂದು ಹೇಳ್ತಾರೆ. ಮತ್ತೆ ಯಾವುದೇ ಸಂಘಟನೆಗಳು ಇದ್ರ ಬಗ್ಗೆ ಹೊಣೆಯನ್ನು ಹೊತ್ಕೊಳ್ಳೋದಿಲ್ಲ. ಸೊ ಅಲ್ಲಿ ಅದು ಯಾವ ರೀತಿ ಬರುತ್ತೆ ಅಂತಂದ್ರೆ ಕರೆಗಿಂತ ಹೆಚ್ಚಾಗಿ ಹೆಚ್ಚಾಗಿ ಆ ಇಮೇಲ್ ಲೆಟರ್ಗಳ ಮೂಲಕ ಬರುವಂತದ್ದು. ಈಗ ಕಳೆದ ಒಂದ್ ಕಳೆದ ಒಂದು ನಾಲ್ಕು ತಿಂಗಳಲ್ಲಿ ಏನಾಗಿದೆ, ಆ ಪ್ರಮುಖ ಪ್ರತಿಷ್ಠಿತ ಆಸ್ಪತ್ರೆಗಳು ಅಂದ್ರೆ ಖಾಸಗಿ ಆಸ್ಪತ್ರೆಗಳು ಏನಿರ್ತವೆ, ಆಸ್ಪತ್ರೆಗಳು ಎಲ್ಲದಕ್ಕೂ ಒಂದೇ ರೀತಿಯ ಮೇಲ್ಗಳು ಹೋಗಿರುವಂತದ್ದು. ಅದು ನೋಡಿದ್ರೆ ಅಡ್ರೆಸ್ ನೋಡಿದಾಗ ಅಫ್ಘಾನಿಸ್ತಾನ್ ಅಡ್ರೆಸ್ ತೋರಿಸ್ತಾ ಇದೆ. ಇದೇ ರೀತಿ ಸ್ಕೂಲ್ಗಳಿಗೂ ಕೂಡ ಥ್ರೆಟ್ನಿಂಗ್ ಕಾಲ್ಸ್ಗಳು ಬಂದಿದ್ದು. ಅಂದ್ರೆ ಎಲ್ಲ ಪ್ರೈವೇಟ್ ಸ್ಕೂಲ್ನ ಟಾರ್ಗೆಟ್ ಮಾಡಿಕೊಂಡು ಈ ರೀತಿಯಾದ ಥ್ರೆಟ್ನಿಂಗ್ ಕಾಲ್ಸ್ ಬರೋದು. ಮತ್ತೆ ಈ ಸಂದರ್ಭದಲ್ಲಿ ಪ್ರತಿಭಟನೆಗಳು, ಹೋರಾಟಗಳು ನಡೆದಿದ್ವು. ಅಂದ್ರೆ ಸ್ಕೂಲಿಗೆ ಈ ರೀತಿ ಕರೆ ಬಂದ ತಕ್ಷಣ ಆ ಮಕ್ಕಳ ಮಕ್ಕಳನ್ನ ದೃಷ್ಟಿಯಿಂದ ಪೇರೆಂಟ್ಸ್ ಕೂಡ ಪ್ರೊಟೆಸ್ಟ್ ಮಾಡುವಂತ ಸಿಚುವೇಶನ್ ಇದಾಗಿತ್ತು. ಮತ್ತೆ ಇನ್ನೊಂದು ಈ ಪ್ರತಿಷ್ಠಾ ಪ್ರತಿಷ್ಠಿತ ಆಸ್ಪತ್ರೆಗಳಿಗೆ ಏನು ಕರೆ ಬರುತ್ತೆ ಆ ರಂಜಿತಾ, ಆ ಸಂದರ್ಭದಲ್ಲಿ ತೀರಾ ಅಂದ್ರೆ ತೀರಾ ನಿಗಾ ವಹಿಸ್ಬೇಕಾಗುತ್ತೆ. ಯಾಕಂದ್ರೆ ಸಾಕಷ್ಟು ಪೇಷಂಟ್ಸ್ ಗಳು ಇರ್ತಾರೆ, ಮತ್ತೆ ಹೈಫೈ ಪ್ರೊಫೈಲ್ ಗಳು ಇರುವಂತ ಸಂದರ್ಭದಲ್ಲಿ ಈ ತರ ಆ ಈ ತರ ಕರೆ ಬಂದಾಗ ನಿಜವಾಗ್ಲೂ ಒಂದು ಆತಂಕವನ್ನ ಮೂಡಿಸ್ತಾರೆ. ಈ ಹಿಂದೆ ಎಲ್ಲ ಏನಂದ್ರೆ ಸಾಮಾನ್ಯವಾಗಿ ರೈಲ್ವೆ ಸ್ಟೇಷನ್ ಮತ್ತೆ ಏರ್ಪೋರ್ಟ್ ಗಳಲ್ಲಿ ಏನು ಬಾಂಬ್ ಥ್ರೆಟ್ನಿಂಗ್ ಆಗ್ತಿತ್ತು, ಅವಾಗ ತಕ್ಷಣ ಏರ್ಪೋರ್ಟ್ ಅನ್ನ ನಿಗೆ ಸ್ಥಗಿತಗೊಳಿಸೋದು ಅಥವಾ ರೈಲನ್ನ ಸ್ಥಗಿತಗೊಳಿಸಿ ಸರ್ಚ್ ಮಾಡುವಂತದಕ್ಕೆ ಕೆಲಸಗಳಾಗ್ತಾ ಇತ್ತು. ಆದ್ರೆ ಈಗ ಇತ್ತೀಚೆಗೆ ಹೇಗೆ ಅಂತ ಹೇಳಿದ್ರೆ, ಒಂದು ಈಗ ನಾವು ರಾಮೇಶ್ವರ ಬಾಂಬ್ ಸ್ಪಾಟ್ ಅಲ್ಲಿ ನಾವು ನಾವು ನೋಡ್ಬೋದು, ಒಂದು ಸಣ್ಣ ಪ್ರಮಾಣದ ಒಂದು ಬಾಂಬ್, ಒಂದು ಟಿಫಿನ್ ಬಾಕ್ಸ್ ನಲ್ಲಿ ಇಟ್ಟಿರುವಂತ ಸಣ್ಣ ಬಾಂಬ್. ಆ ಬಾಂಬ್ ಎಷ್ಟು ಅಂತ ಹೇಳಿದ್ರೆ ಒಂದು ಸಮಾಜದಲ್ಲಿ ಒಂದು ಆತಂಕವನ್ನ ಸೃಷ್ಟಿಸುವ ಉದ್ದೇಶದಿಂದ ಈ ರೀತಿಯ ಬಾಂಬ್ ಅನ್ನ ಬ್ಲಾಸ್ಟ್ ಮಾಡಿದ್ರು. ಸೊ ಇದೇ ಇದೇ ರೀತಿ ಅವ್ರು ಅಂದ್ರೆ ಈ ಬಾಂಬ್ ಬ್ಲಾಸ್ಟ್ ಅಂತ ಹೇಳಿದಾಗ ಇದು ಸಾಮಾನ್ಯವಾಗಿ ಈಗ ಏರ್ಪೋರ್ಟ್ ಮತ್ತು ಹಾಸ್ಪಿಟಲ್ ಈ ಭಾಗದಲ್ಲೆಲ್ಲ ಏನದಕ್ಕೆ ಸೆನ್ಸರ್ಗಳು ಇರ್ತವೆ, ಅದೆಲ್ಲವೂ ಕೂಡ ಆಕ್ಟಿವ್ ಆಗಿರೋದಿಲ್ಲ. ಕೆಲವೊಂದ್ಸಲ ವಿಧಾನಸೌಧಗೂ ಕೂಡ ಈ ತರ ಬಂದ ಕರೆ ಬಂದಿತ್ತು ಕೂಡ ಇದೆ ಇದರಲ್ಲಿ. ಸೊ ಕರೆ ಬಂದ ತಕ್ಷಣ ಅದನ್ನ ನಾವು ಅದನ್ನ ನೆಗ್ಲೆಕ್ಟ್ ಮಾಡ್ಬೇಕು ಅಂತಲ್ಲ, ಬಂದ ತಕ್ಷಣ ಅದಕ್ಕೆ ತಕ್ಷಣವೇ ಅಲರ್ಟ್ ಆಗ್ತಾರೆ, ಅಲ್ಲಿನ ಸಿಬ್ಬಂದಿಗಳು ಅದಕ್ಕೆ ನಿಯೋಜನೆಗೊಂಡಿರ್ತಾರೆ. ಸೊ ಇದೇ ರೀತಿ ಬಂದಾಗ ತಕ್ಷಣ ಅಂದ್ರೆ ಯಾವ ಈಗ ಕರೆ ಬಂದಾಗ ಅದನ್ನ ಟ್ರ್ಯಾಕ್ ಮಾಡ್ಬೋದು. ಆದ್ರೆ ಇಮೇಲ್ ಬಂದಾಗ ಅದು ಎಲ್ಲಿಂದ ಬಂದಿದೆ ಅಂತ ಅಷ್ಟೇ ತಿಳಿ ತಿಳಿಲಿಕ್ಕೆ ಸಾಧ್ಯ ಆಗುತ್ತೆ ಹೊರತು ಅದ್ರ ಬಗ್ಗೆ ಒಂದು ಕೂಲಂಕುಷವಾಗಿ ಸಂಘಟನೆಗಳು ಯಾವ್ದಾದ್ರು ನಿಗಾ ವಹಿಸಿದ್ರೆ ಮತ್ತೆ ಈ ತರ ಸಂಘಟನೆಗಳು ಹಿಂದೆ ಗುರುತಿಸ್ಕೊಂಡಿದ್ದಾಗ ಯಾರು ಇದ್ರೆ ಅಂತವರನ್ನ ಟಾರ್ಗೆಟ್ ಮಾಡುವ ಚಾನ್ಸಸ್ ಹೆಚ್ಚಾಗಿರ್ತವೆ. ಆದ್ರೆ ಈಗ ಇತ್ತೀಚೆಗೆ ಬರ್ತಿರುವಂತಹ ಇಮೇಲ್ಗಳು ಏನಿರುತ್ತೆ ಅದು ಕೇವಲ ಎಲ್ಲ ಒಂದೇ ಸಂಘಟನೆಗಳಿಂದ ಬರ್ತಿರೋದು ನೋಡಿದಾಗ ಈಗ ಸಂಬಂಧಪಟ್ಟ ಎನ್ ಐ ಅಧಿಕಾರಿಗಳು ಕೂಡ ಅಲರ್ಟ್ ಆಗಿ ಈಗ ವರ್ಕ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು.
ಎಸ್ ಗಿರಿಧರ್, ಯಾವ ದುರುದ್ದೇಶದಿಂದ ಈ ರೀತಿಯಾಗಿ ಕಿಡಿಗೇಡಿಗಳು ಇಮೇಲ್ ಮೂಲಕ ಒಂದು ಬೆದರಿಕೆಯನ್ನ ಕಳಿಸ್ತಾ ಇದ್ದಾರೆ?
ಅದೇ ನಾನು ಈಗ ಹೇಳಿದಾಗೆ ರಂಜಿತಾ, ಇಲ್ಲಿ ಸಮಾಜದಲ್ಲಿ ಒಂದು ಅಶಾಂತಿಯನ್ನ ಸೃಷ್ಟಿ ಮಾಡಬೇಕು.
ಹ್ಮ್ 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 ಹ್ಮ್
ಸೊ ಇದು ಅಂದ್ರೆ ಒಂದು ಒಂದು ಉತ್ತಮ ಆಡಳಿತ ನಡೀತಾ ಇತ್ತು ಅಂತಂದಾಗ ಅಲ್ಲಿ ಯಾರೋ ಒಬ್ರಿಗೆ ಕೆಟ್ಟ ಹೆಸರು ತರಬೇಕು, ಇಲ್ಲ ಯಾವ್ದಾದ್ರು ಒಂದು ಉದ್ಯಮ ಬೆಳೀತಾ ಇದೆ ಅಂತಂದಾಗ ಅವ್ರಿಗೆ ಕೆಟ್ಟ ಹೆಸರು ತರಬೇಕು.
Yes yes
ಈ ರೀತಿಯ ಮಾಡುವಂತ ಕೆಲಸವನ್ನು ಕೃತ್ಯ ಮಾಡ್ಲಿಕ್ಕೆ ಕೆಲವೊಂದು ಆ ಈ ತರ ಹ್ಯಾಕರ್ಗಳಾಗ್ಬೋದು, ಮತ್ತೆ ಕೆಲವೊಂದು ಈ ತರ ಕಿಡಿಗೇಡಿಗಳು ಇರ್ತಾರೆ.
hmm hmm hmm
ಸೊ ಇವರು ಇವರನ್ನು ಪತ್ತೆ ಹಚ್ಚುವಂತ ಕೆಲಸಗಳನ್ನ ಏನ್ ಅದಕ್ಕೆ ಎಫ್ ಎಸ್ ಎಲ್ ತಂಡ ಇರ್ತಾರೆ, ಆ ಇದು ಇವರು ಸೆನ್ ಅಂತ ಇದು ಇದೆ, ಅಂದ್ರೆ ಪೊಲೀಸ್ನಲ್ಲಿ ಸೆನ್ ಅಂತೇಳಿ ಸೈಬರ್ ಕ್ರೈಮ್ ನ ಒಂದು ಆ ವಿಭಾಗ ಇದೆ. ಆ ವಿಭಾಗ ಕೂಡ ಇದ್ರ ಬಗ್ಗೆ ಕೆಲಸ ಮಾಡ್ತಾ ಇದೆ. ಆದ್ರೆ ಇದು ಪ್ರಮುಖವಾಗಿ ಇದು ಎಲ್ಲಿಂದ ಬರ್ತಾ ಇದೆ ಅನ್ನೋದು ಕೂಡ ಹ್ಯಾಕ್ ಟ್ರೇಸ್ ಮಾಡ್ಲಿಕ್ಕೆ ಕೂಡ ಸಾಧ್ಯವಾಗ್ತಾ ಇಲ್ಲ. ಇಲ್ಲಿ ಕೇವಲ ಇದರದ್ದು ಕಿಡಿಗೇಡಿಗಳು ಮಾಡುವಂತದ್ದು ಅಂತಂದ್ರೆ ಹ್ಯಾಕರ್ಗಳು ಈ ತರ ಏನೇನ್ ಮಾಡ್ತಾರೆ. ಸೊ ಇವರು ಇವ್ರು ಈ ರೀತಿಯ ಆಕ್ಟಿವಿಟೀಸ್ ನಲ್ಲಿ ಯಾಕೆ ತೊಡ್ಕೊಂಡಿದ್ದಾರೆ, ಮತ್ತೆ ಹಿಂದೆ ಕೂಡ ಈ ತರ ಚಟುವಟಿಕೆಗಳು ತೊಡ್ಕೊಂಡಿರುವಂತ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕುವಂತ ಕೆಲಸಗಳು ಸದ್ಯಕ್ಕೆ ನಡೀತಾ ಇದಾವೆ. ಆದ್ರೆ ಈಗ ಸದ್ಯಕ್ಕೆ ದಾಖಲಾಗಿರುವಂತ ಒಂದು ಹತ್ತೊಂಬತ್ತು ಎಫ್ I R ಆಗಿದೆ ಅಂತಂದಾಗ ಇದು ಇದು ಸೀರಿಯಸ್ ಆಗಿ ಪೊಲೀಸ್ನವರು ಆಕ್ಷನ್ ತಗೊಳ್ಳೇಬೇಕಾಗುತ್ತೆ.
ಎಸ್ ಎಸ್ ಗಿರಿಧರ್, ಧನ್ಯವಾದಗಳು ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಈ ರೀತಿಯಾಗಿ ರಾಜಧಾನಿ ಬೆಂಗಳೂರಿನಲ್ಲಿ ನಾಲ್ಕು ತಿಂಗಳ ಅವಧಿಯಲ್ಲಿ ಬಹಳಷ್ಟು ಪ್ರಕರಣಗಳು ಕೂಡ ದಾಖಲಾಗಿದೆ. ಬಾಂಬ್ ಬೆದರಿಕೆ ಪ್ರಕರಣಗಳು ದಾಖಲಾಗ್ತಾನೆ ಇದೆ. ಇದುವರೆಗೂ ಕೂಡ ಹತ್ತೊಂಬತ್ತು ಎಫ್ I R ಕೂಡ ದಾಖಲಾಗಿರುವಂತದ್ದು. ಇನ್ನು ನೂರಾರು ಶಾಲೆಗಳು ಮತ್ತು ಆಸ್ಪತ್ರೆಗಳೇನಿರುತ್ತೆ, ಆ ಆಸ್ಪತ್ರೆಗಳಿಗೆ ಏನು ಒಂದು ಕಾರ್ಯಗಳಿಗೆ ಅಂದ್ರೆ ಸಂಬಂಧಿಸಿದಂತೆ ಇಮೇಲ್ ಮಾಡುವಂತದ್ದು ಬಾಂಬ್ ಬೆದರಿಕೆಯ ನೆಪದಲ್ಲಿ ಈ ಬಗ್ಗೆ ತನಿಖೆ ಕೂಡ ನಡೀತಾ ಇದೆ. ಕಾದ್ ನೋಡ್ಬೇಕಾಗಿದೆ ಯಾವ ರೀತಿಯಾಗಿ ಕ್ರಮ ಕೈಗೊಳ್ತಾರೆ, ಕಿಡಿಗೇಡಿಗಳನ್ನ ಯಾವಾಗ ಬಂಧನ ಮಾಡ್ತಾರೆ ಅಂತ ಹೇಳಿ. ಒಂದೆಡೆ ರಾಜ್ಯ ಸರ್ಕಾರ ಒಂದು ವರ್ಷದ ಸಂಭ್ರಮದಲ್ಲಿದ್ರೆ, ಮತ್ತೊಂದೆಡೆ ವಿರೋಧ ಪಕ್ಷ ಬಿಜೆಪಿ ರಾಜ್ಯ ಸರ್ಕಾರದ ವಿರುದ್ಧ ಚಾರ್ಜ್ ಶೀಟ್ ರೆಡಿ ಮಾಡಿದ್ದು, ಇನ್ನು ರಾಜ್ಯಪಾಲರಿಗೆ ದೂರು ನೀಡಲು ಮುಂದಾಗಿದೆ. ರಾಜ್ಯ ಸರ್ಕಾರದ ವಿರುದ್ಧ ಈಗಾಗಲೇ ಮುಗಿ ಬೀಳುತ್ತಿರುವ ಬಿಜೆಪಿಗರು ಕಾನೂನು ಸುವ್ಯವಸ್ಥೆ ಬಗ್ಗೆಯೂ ಟೀಕೆ ಮಾಡ್ತಿದ್ದಾರೆ. ಇನ್ನು ರಾಜ್ಯದಲ್ಲಿ ಇತ್ತೀಚೆಗೆ ಸರಣಿ ಕೊಲೆ, ಅತ್ಯಾಚಾರ, ಆತ್ಮಹತ್ಯೆ ಪ್ರಕರಣಗಳು ಹೆಚ್ಚಾಗ್ತಿವೆ. ಜನತೆಯ ಬದುಕಿಗೆ ಭದ್ರತೆ ಇಲ್ಲದಾಗಿದೆ. ಇನ್ನು ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ, ಅಭಿವೃದ್ಧಿ ಕೆಲಸಗಳು ಆಗ್ತಿಲ್ಲ ಎಂದು ಆರೋಪಿಸಿ ಈ ರೀತಿಯಾಗಿ ಪ್ರತಿಭಟನೆಗೆ ನಿರ್ಧರಿಸಿದೆ.
ರಾಜ್ಯದಲ್ಲಿ ಪೂರ್ವ ಮುಂಗಾರು ಮಳೆ ಅಬ್ಬರ ಜೋರಾಗೇ ಇದೆ. ಈಗಾಗಲೇ ಬೆಂಗಳೂರಿನಲ್ಲಿ ಎರಡು ದಿನ ಭಾರಿ ಮಳೆಯ ಮುನ್ಸೂಚನೆಯನ್ನ ಕೂಡ ನೀಡಲಾಗಿದ್ದು, ಇನ್ನು ಆರೆಂಜ್ ಅಲರ್ಟ್ ಕೂಡ ಘೋಷಿಸಲಾಗಿದೆ. ಬೆಂಗಳೂರಿನಲ್ಲಿ ನಿನ್ನೆ ಮುಂಜಾನೆಯಿಂದ ತಗ್ಗಿದ ಮಳೆಯಬ್ಬರ ಸಂಜೆಯಾಗುತ್ತಲೇ ಮತ್ತೆ ಶುರುವಾಗಿತ್ತು. ಇನ್ನು ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಮಳೆರಾಯ ಎಂಟ್ರಿ ಕೊಟ್ಟಿದ್ದ, ಕೆಲವು ಕಡೆ ಅವಾಂತರಗಳನ್ನು ಕೂಡ ಸೃಷ್ಟಿ ಮಾಡಿದ್ದ. ಈಗ ಮಲೆನಾಡು ಭಾಗದಲ್ಲಿ ಮಳೆರಾಯನ ಆರ್ಭಟ ಕೊಂಚ ಜೋರಾಗಿಯೇ ಇದೆ. ಇನ್ನು ಚಿಕ್ಕಮಗಳೂರು ಜಿಲ್ಲೆಯ ಎನ್ಆರ್ಪುರ ತಾಲೂಕಿನ ಮಾಗುಂಡಿಯಲ್ಲಿ ಸುರಿದ ಭಾರಿ ಮಳೆಗೆ ರಸ್ತೆಗಳ ಮೇಲೆ ನೀರು ಹರಿದು ಬಂದಿತ್ತು. ಮಾಗುಂಡಿ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಒಂದು ಗಂಟೆ ಸುರಿದ ಮಳೆಗೆ ರಸ್ತೆಗಳೆಲ್ಲ ಜಲಾವೃತವಾಗಿ ಇನ್ನು ವಾಹನ ಸವಾರರು ಪರದಾಡುವಂತಾಗಿತ್ತು. ಇನ್ನು ಬಿಸಿಲಿನಿಂದ ಕೆಂಗೆಟ್ಟಿದ್ದ ಹಾವೇರಿ ಜಿಲ್ಲೆಯ ಜನರಿಗೆ ಮಳೆಯ ರಾಯ ತಂಪೆರೆದಿದ್ದಾನೆ. ಆದ್ರೆ ಒಂದು ಗಂಟೆ ಸುರಿದ ಧಾರಾಕಾರ ಮಳೆಗೆ ಶಿಂಗಾಂವ್ ಸವಣೂರು ತಾಲೂಕಿನಲ್ಲಿ ಹೊಲ ಗದ್ದೆಗಳು ಜಲಾವೃತವಾಗಿದೆ. ಇನ್ನು ವರುಣನ ಆರ್ಭಟಕ್ಕೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಗುಡಿಬಂಡೆ ಪಟ್ಟಣದ ಸುರಸ್ಮದಗಿರಿ ಬೆಟ್ಟದಲ್ಲಿ ಜಲಪಾತವೇ ಸೃಷ್ಟಿಯಾಗಿದೆ. ಈಗ ಬ್ರೇಕ್ ಬ್ರೇಕ್ ನಂತರ ಸುದ್ದಿ ಮತ್ತೆ ಮುಂದುವರಿಯುತ್ತೆ.
ಪರ್ಲ್ ದೂರಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು ಹತ್ತನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ. Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. ಹತ್ತನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, B A, B B A, B S C, B C A, M Com, M B A, M A, M S C ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂದು ಆರು ನಾಲ್ಕು ಒಂದು ಐದು ಒಂಬತ್ತು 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 ಒಂದು.
ಬ್ರೇಕ್ನ ನಂತರ ಮತ್ತೆ ಸ್ವಾಗತ. ಗದಗ ಜಿಲ್ಲೆಯ ರೋಣ ಪಟ್ಟಣದಲ್ಲಿ ನಡೆದ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ಜಾತ್ರೆಯಲ್ಲಿ ರಥದ ಚಕ್ರಕ್ಕೆ ಸಿಲುಕಿ ಇಬ್ಬರು ಬಲಿಯಾಗಿರುವ ಘಟನೆ ನಡೆದಿದೆ. ಇನ್ನು ರೋಣ ನಿವಾಸಿ ಮಲ್ಲಗೌಡನ ಲಿಂಗನಗೌಡ ಹಾಗೂ ಕೂತಬಾಳದ ಗ್ರಾಮದ ಯುವಕ ಬಲಿಯಾಗಿದ್ದು, ಇನ್ನು ಘಟನೆಯಿಂದ ಇಡೀ ರೋಣ ಪಟ್ಟಣವೇ ಬೆಚ್ಚಿ ಬಿದ್ದಿದೆ. ಮೂಲ ನಕ್ಷತ್ರ ಶುರುವಾಗುವ ಮುನ್ನವೇ ತೇರನ್ನ ಎಳೆದಿರುವುದೇ ಅನಾಹುತಕ್ಕೆ ಕಾರಣ ಎಂದು ಭಕ್ತರು ತಮ್ಮ ತಮ್ಮಲ್ಲಿಯೇ ಮಾತನಾಡಿಕೊಳ್ತಿದ್ದಾರೆ.
ಕೊಚ್ಚಿಗೆ ಹೊರಟಿದ್ದ ಏರ್ ಇಂಡಿಯಾ ಎಕ್ಸ್ಪ್ರೆಸ್ ವಿಮಾನದ ಬಲ ಎಂಜಿನ್ಗೆ ಬೆಂಕಿ ಹೊತ್ಕೊಂಡ ನಂತರ ಬೆಂಗಳೂರಿನ ಕೆಂಪೇಗೌಡ ವಿಮಾನ ನಿಲ್ದಾಣದಲ್ಲಿ ತುರ್ತು ಭೂಸ್ಪರ್ಶ ಮಾಡಿರುವ ಘಟನೆ ನಡೆದಿದೆ. ಇನ್ನು ವಿಮಾನದಲ್ಲಿ ಬೆಂಗಳೂರಿನಿಂದ ನೂರ ಎಪ್ಪತ್ತೊಂಬತ್ತು ಪ್ರಯಾಣಿಕರು ಮತ್ತು ಆರು ಸಿಬ್ಬಂದಿ ಇದ್ರು. ಯಾವುದೇ ಅಪಾಯಗಳಿಲ್ಲದೆ ಪ್ರಯಾಣಿಕರು ಸುರಕ್ಷಿತವಾಗಿ ಹೊರಬಂದಿದ್ದಾರೆ. ಇನ್ನು ಸಿಬ್ಬಂದಿ ಏರ್ ಟ್ರಾಫಿಕ್ ಕಂಟ್ರೋಲರ್ಗೆ ಎಚ್ಚರಿಕೆ ನೀಡಿದ್ದು, ವಿಮಾನ ನಿಲ್ದಾಣದಲ್ಲಿ ಪೂರ್ಣ ಪ್ರಮಾಣದ ತುರ್ತು ಪರಿಸ್ಥಿತಿಯನ್ನ ಘೋಷಿಸಲಾಯಿತು. ರಾತ್ರಿ ಹನ್ನೊಂದು ಹನ್ನೆರಡಕ್ಕೆ ತುರ್ತು ಭೂಸ್ಪರ್ಶ ಮಾಡಿದ ಸ್ವಲ್ಪ ಸಮಯದ ನಂತರ ವಿಮಾನ ನಿಲ್ದಾಣದ ಅಗ್ನಿಶಾಮಕ ಎಂಜಿನ್ಗಳಿಂದ ಬೆಂಕಿಯನ್ನ ಕೂಡ ನಂದಿಸಲಾಯಿತು.
Just please be seated. We are just waiting for captain's instruction. Please be seated. We don't know which door to be used. Please be seated. We will let you know. Please be seated.
വെള്ളടിച്ചു വെള്ളടിച്ചു.
Just wait for captain. Excuse me.
कृपया ध्यान दीजिए, सभी यात्रियों से निवेदन अपने स्थान पर ही बैठे रहें। Requesting all passengers to remain seated.
Please बैठे रहिए. And please do not pick up any
ആ ശരിക്കും ദേ.
Remain seated.
Please be seated. Excuse me, please be seated. Remain seated. Please be seated. Everything is under control. Be seated. Everything is under control. Please be seated. Please be seated. Everything is under control. We have landed. Please be seated.
S, ಏನು ನಿನ್ನೆ ಕೊಚ್ಚಿಗೆ ಹೊರಟಿದ್ದ ಏರ್ ಇಂಡಿಯಾ ಎಕ್ಸ್ಪ್ರೆಸ್ ವಿಮಾನದ ಬಲ ಎಂಜಿನ್ಗೆ ಬೆಂಕಿ ಹೊತ್ಕೊಂಡ ನಂತರ ಇನ್ನು ಬೆಂಗಳೂರಿನ ಕೆಂಪೇಗೌಡ ವಿಮಾನ ನಿಲ್ದಾಣದಲ್ಲಿ ತುರ್ತು ಭೂಸ್ಪರ್ಶವನ್ನ ಕೂಡ ಮಾಡಿರುವ ಘಟನೆ ನಡೆದಿದೆ. ಇನ್ನು ವಿಮಾನದಲ್ಲಿ ಬೆಂಗಳೂರಿನಿಂದ ನೂರ ಎಪ್ಪತ್ತೊಂಬತ್ತು ಪ್ರಯಾಣಿಕರು ಮತ್ತು ಆರು ಸಿಬ್ಬಂದಿ ಇದ್ರು. ಯಾವುದೇ ಅಪಾಯಗಳು ಕೂಡ ಆಗಿಲ್ಲ. ಆದ್ರೆ ಇನ್ನು ಪ್ರಯಾಣಿಕರು ಸುರಕ್ಷಿತವಾಗಿ ಕೂಡ ಹೊರಬಂದಿದ್ದಾರೆ. ಸಿಬ್ಬಂದಿ ಏರ್ ಟ್ರಾಫಿಕ್ ಕಂಟ್ರೋಲರ್ಗೆ ಎಚ್ಚರಿಕೆ ನೀಡಿದ್ದು ವಿಮಾನ ನಿಲ್ದಾಣದಲ್ಲಿ ಪೂರ್ಣ ಪ್ರಮಾಣದ ತುರ್ತು ಪರಿಸ್ಥಿತಿಯನ್ನ ಕೂಡ ಘೋಷಿಸಲಾಯಿತು. ಇನ್ನು ರಾತ್ರಿ ಹನ್ನೊಂದು ಹನ್ನೆರಡಕ್ಕೆ ತುರ್ತು ಭೂಸ್ಪರ್ಶ ಮಾಡಿದ ಸ್ವಲ್ಪ ಸಮಯದ ನಂತರ ವಿಮಾನ ನಿಲ್ದಾಣದ ಅಗ್ನಿಶಾಮಕ ಎಂಜಿನ್ಗಳಿಂದ ಬೆಂಕಿಯನ್ನ ನಂದಿಸಲಾಯಿತು.
And please do not pick up any first aid.
Virajpet ಪುರಸಭೆಯ ಕೆಲಸದ ನಿಮಿತ್ತ ಬೆಂಗಳೂರಿಗೆ ತೆರಳಿದ್ದ ಪುರಸಭೆಯ ಕಾರು ಚಾಲಕ ನೆಕ್ಸನ್ ಪುರಸಭೆ ಸಿಬ್ಬಂದಿಗಳ ಜೊತೆಯಲ್ಲಿ ತೆರಳಿದ್ದನು. ವಿರಾಜಪೇಟೆಗೆ ಮರಳುವ ವೇಳೆ ರಸ್ತೆಯ ಬದಿ ವಾಹನ ನಿಲ್ಲಿಸಿ ರಾತ್ರಿ ಒಂಬತ್ತು ಮೂವತ್ತರ ಸುಮಾರಿಗೆ ಚನ್ನಪಟ್ಟಣದ ಬಳಿ ಹೋಟೆಲ್ನಲ್ಲಿ ಊಟಕ್ಕೆ ತೆರಳಿದ ಸಂದರ್ಭದಲ್ಲಿ ಆಂಧ್ರಪ್ರದೇಶದ ವಾಹನ ಡಿಕ್ಕಿ ಹೊಡೆದು ಸ್ಥಳದಲ್ಲೇ ನಿಕ್ಸನ್ ಸಾವನ್ನಪ್ಪಿದ್ದಾರೆ. ಈ ರೀತಿಯಾಗಿ ಚನ್ನಪಟ್ಟಣದ ಪೊಲೀಸರು ಮಾಹಿತಿಯನ್ನು ಕೂಡ ನೀಡಿದ್ದಾರೆ. ಇದಿಷ್ಟು ಈವರೆಗಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.